ಈಗ ನಾವೆಲ್ಲ ಒಂದು ದೀಪವನ್ನು ಹಚ್ಚಿದ್ದೇವೆ. ಈ ದೀಪ ನನಗೋಸ್ಕರ ದೀಪ ಹಚ್ಚಿಲ್ಲ. ನಿಮ್ಮ ದಾರಿ ಬೆಳಗಬೇಕು, ನಿಮ್ಮ ಮನೆ ಬೆಳಗಬೇಕು, ನೀವು ಬದುಕಬೇಕು ಅಂತೇಳಿ ಈ ದೀಪವನ್ನು ನಾವೆಲ್ಲ ಸೇರಿ ಹಚ್ಚಿದ್ದೇವೆ. ನಾವು ಚನ್ನಪಟ್ಟಣದ ಅಭಿವೃದ್ಧಿಯ ದೀಪವನ್ನು ಹಚ್ಚಿದ್ದೇವೆ. ಚನ್ನಪಟ್ಟಣದ ಅಭಿವೃದ್ಧಿಯ ದೀಪವನ್ನು ಹಚ್ಚಿದ್ದೇವೆ. ಕೊಟ್ಟ ಮಾತಿನಂತೆ ಚನ್ನಪಟ್ಟಣಕ್ಕೆ ಒಂದು ಅಭಿವೃದ್ಧಿಯ ಪುಟಕ್ಕೆ ಸೇರಿಸಿ ಒಂದು ಮುನ್ನಡೆಯನ್ನು ಬರೆಯಲು ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ಸರ್ಕಾರ, ಇಡೀ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. 3 ತಿಂಗಳಲ್ಲಿ ಎಷ್ಟು ಬದಲಾವಣೆ ಮಾಡಿದ್ದೇವೆ, ಎಷ್ಟು ಮಂತ್ರಿಗಳು ಬಂದಿದ್ದಾರೆ, ಎಷ್ಟು ಸಭೆಯನ್ನ ನಡೆಸಿದ್ದೇವೆ, ನಿಮ್ಮ ಮನೆ ಬಾಗಿಲಿಗೆ ಎಷ್ಟು ಅಧಿಕಾರಿಗಳು ಬಂದಿದ್ದಾರೆ, ಏನ್ ಬೇಕು ನಿಮ್ಗೆ ಅಂತ ಕೇಳಿದ್ದಾರೆ. ನಾನು ಹಿಂದೆ ಶಾಸಕರ ಬಗ್ಗೆ ನನಗೆ ಮಾತಾಡಕ್ಕೆ ಇಷ್ಟ ಇಲ್ಲ. ನನಗೆ ಈ ನಮ್ಮ ಜಮೀರ್ಗೂ ಅವ್ರಿಗೂ ಬಹಳ ಸಂಬಂಧ, ಹಳೆ ಸಂಬಂಧ, ಈಗೆಲ್ಲ ಹಳೆ ಸಂಬಂಧ ಅಂತ ಹೇಳಿದ್ರು. ಅವ್ರ ಪಾಪ ನೆನ್ಸ್ಕೋತಾ ಇದ್ದಾರೆ ಅವರು. ಅವ್ರು ನಿಮ್ಮನ್ನ ಬಿಟ್ಟು ಹೊಂಟೋಗಿ ಆಗೋಗಿದೆ, ನಿಮ್ಮನ್ನ ಇಟ್ಕೊಂಡು ಅವರು ನಿಮ್ಮನ್ನ ಬಿಟ್ಟು ಹೋಗಾಗಿದೆ, ತಿರ್ಗಾ ಯಾಕೆ ಅವ್ರು ನೆನ್ಸ್ಕೋಬೇಕು? ಅವರು ಚನ್ನಪಟ್ಟಣಕ್ಕೂ ಸಂಬಂಧ ಇಲ್ಲ, ಆದರೆ ನನಗೂ ಚನ್ನಪಟ್ಟಣಕ್ಕೂ ಸಂಬಂಧ ಇದೆ. ನನಗೂ ಚನ್ನಪಟ್ಟಣಕ್ಕೂ ಸಂಬಂಧ ಹೆಂಗೆ ಅಂದ್ರೆ, ನನ್ನ ಈ ತಾಲೂಕಿನವರು, ಈ ಜಿಲ್ಲೆಯವರು 8 ಬಾರಿ ವಿಧಾನಸಭೆಗೆ ಕಳಿಸಿದ್ದೀರಿ, 4 ಬಾರಿ ಚನ್ನಪಟ್ಟಣದ ಒಂದು ಭಾಗದಿಂದ ಆಯ್ಕೆಯಾಗಿದ್ದೀರಿ. ನನಗೂ ನಿನಗೂ ಸಂಬಂಧ ಹೆಂಗೆ ಅಂತ ಅಂದ್ರೆ, ಭಕ್ತಂಗೂ ಭಗವಂತನಿಗೂ ಇರುವಂತ ಒಂದು ಸಂಬಂಧ ಅನ್ನೋದನ್ನು ನಾನು ಹಿಂದೆ ಹೇಳಿದ್ದೇನೆ.